Krishna ಪರಮಾತ್ಮ ಉಪದೇಶವನ್ನು ಮಾಡಿದ ಅರ್ಜುನರಿಗೆ. ಇದನ್ನು ಈ ಯುದ್ಧದ ಸಮಯದಲ್ಲಿ ಯಾಕೆ ಉಪದೇಶ ಮಾಡಿದ? ಬೇರೆ ಯಾವತ್ತಾದರೂ ಮಾಡ್ಬೋದಿತ್ತಲ್ಲ. ಈಗ ಒಂದು ದಿವಸ ಖಾಲಿ ಇತ್ತು, ಅರ್ಜುನರೇ ನಿಮಗೇನೇನು ಸಂದೇಹ ಇದೆ ಕೇಳಿ ಅಂತ ಹೇಳಿ ಅವ್ರ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಬಿಟ್ರೆ ಮುಗಿದೋಗ್ತಿತ್ತು. ಅಥವಾ ಈಗ ಅರ್ಜುನರು ಕೇಳಿದರು, ನನಗೀಗೆ ದೇವರೇ ಯುದ್ಧ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ, ನೀನೇನು ಹೇಳ್ತೀಯ ಅದನ್ನು ಕೇಳ್ತೇನೆ ಅಂತ ಹೇಳಿದರು. ಹೌದನಪ್ಪ, ಯುದ್ಧ ಮಾಡು, ಹೆಚ್ಚಿನ ವಿಚಾರ ನಾನು ಆಮೇಲೆ ನಿಂಗೆ ಸಿಕ್ಕಾಗ ಹೇಳ್ತೇನೆ ಅಂತ ಹೇಳ್ಬೋದಿತ್ತು ದೇವರು. ಹಾಗೆ ಮಾಡಲಿಲ್ಲ. ಕೇಳಿದಾಗ ದೇವರು ಹೇಳ್ತಾ ಹೋಗಿಬಿಟ್ಟ ಎಲ್ಲ ಪ್ರಶ್ನೆಗೆ ಉತ್ತರ. ಯಾಕೆ ಹಾಗೆ ಮಾಡಿದ ಅಂತಂದರೆ, ಶಾಸ್ತ್ರಗಳಲ್ಲಿ ಒಂದು ಒಳ್ಳೆ ನಿಯಮ ಇದೆ. ಏನು ಅಂದರೆ, ನಾಪೃಷ್ಟ ಕಸ್ಯಚಿತ್ ಬ್ರೂಯಾತ್. ಯಾರು ಪ್ರಶ್ನೆಯನ್ನು ಮಾಡೋದಿಲ್ಲ ಅಂಥವ್ರಿಗೆ ನಾವು ಉತ್ತರವನ್ನು ಹೇಳಬಾರದಂತೆ. ಅವರಾಗಿ ಬಂದು ಪ್ರಶ್ನೆ ಕೇಳ್ತಾರಲ್ಲ, ಇದಕ್ಕೇನು ಉತ್ತರ ಅಂತ ಆವಾಗ ಉತ್ತರ ಹೇಳಬೇಕು. ಎರಡೂ ಶಾಸ್ತ್ರಗಳು ಹೇಳುತ್ತೆ, ಕೇಳಿದವನಿಗೆ ಉತ್ತರ ಹೇಳದೆ ವಾಪಸ್ ಕಳಿಸಬಾರ್ದು, ಮಹಾಪಾಪ. ಕೇಳದೇ ಇದ್ದವನಿಗೆ ಕುತ್ಕೋ ಹೇಳ್ತೇನೆ ಕುತ್ಕೋ ಅಂತವನನ್ನು ಹಠ ಮಾಡಿ ಕೂಡಿಸಿಕೊಂಡು ಉತ್ತರ ಹೇಳಬಾರದು. ಅವರ ಕೇಳಿದವರಿಗೆ ಉತ್ತರ ಕೊಡಬೇಕು, ಕೇಳದೇ ಇದ್ದವನಿಗೆ ಉತ್ತರ ಕೊಡಬಾರದು, ಕೇಳಿದವನಿಗೆ ಉತ್ತರ ಕೊಡಲೇಬೇಕು. ಇದು ಧರ್ಮಶಾಸ್ತ್ರಗಳ ನಿಯಮ. ಅದಕ್ಕೆ ಪರಮಾತ್ಮ ಆಲೋಚನೆ ಮಾಡಿದ, ಅರ್ಜುನರು ಇಷ್ಟು ದಿವಸ ಪಡೆದ ಶೋಕವನ್ನು ಇವತ್ತು ಪಡ್ತಾ ಇದ್ದಾರೆ, ಇಷ್ಟು ದಿವಸ ಕೇಳದ ಅನೇಕ ಸಂದೇಹಗಳ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, ಹಾಗಾದರೆ ಇದೇ ಹೇಳಲಿಕ್ಕೆ ಉತ್ತಮವಾದ ಸಮಯ. ಹಾಗೆ ದೇವರ ಉಪದೇಶವನ್ನು ಮಾಡಿದ. ನೋಡಿ, ಇದು ಒಬ್ಬ ಧಾರ್ಮಿಕನಾದವನಿಗಿರಬೇಕಾದಂತಹ ಪ್ರಜ್ಞೆ. ನಮ್ಮಲ್ಲಿ ಎಷ್ಟೋ ಜನ ಈ ಪ್ರಶ್ನೋತ್ತರಗಳ ವಿಷಯ ಬಂದಾಗ ಹಾರ್ಕೊಳ್ಳೋದಿದೆ, ನಾವು ಈಗ ಈ ಸಮಯದಲ್ಲಿ ಉತ್ತರ ಕೊಡೋದಿಲ್ಲ, ಅಥವಾ ನಾವು ಈ ಸ್ಥಾನದಲ್ಲಿ ಉತ್ತರ ಕೊಡೋದಿಲ್ಲ, ಅಥವಾ ನಾವು ಇಂಥಲ್ಲಿ ಕೊಡಲ್ಲ ಅಂಥಲ್ಲಿ ಕೊಡಲ್ಲ, ಹೀಗಿದ್ರೆ ಕೊಡೋದಿಲ್ಲ, ಈ ನಿಯಮದ ಪ್ರಕಾರ ಇದ್ದರೆ ಕೊಡ್ತೀವಿ. ಅದು ಶಾಸ್ತ್ರಗಳು ಹೇಳ್ತದೆ ಈ ರೀತಿಯಲ್ಲಿ ಇಲ್ಲ. ಒಬ್ಬನಿಗೆ ಪ್ರಶ್ನೆ ಬಂದಿದೆ, ಸಂದೇಹ ಬಂದಿದೆ ಅಂತ ಅವನು ವ್ಯಕ್ತಪಡಿಸ್ತಾ ಇದ್ದಾನೆ ಎದುರಿಗೆ ಅಂತಾದರೆ ಅದರ ಉತ್ತರ ನಮಗೆ ಗೊತ್ತಿದ್ದರೆ ಯಾವ ಪ್ರಸಂಗದಲ್ಲಿಯೂ ಉತ್ತರವನ್ನು ಕೊಡಬಹುದು. ಅದಕ್ಕೆ ಕೃಷ್ಣ ಪರಮಾತ್ಮ ಏನು ಮಾಡಿದ, ಅರ್ಜುನರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವರಿಗೆ ಧರ್ಮದಲ್ಲಿ ಸಂದೇಹ ಇದೆ, ಒಬ್ಬ ಧಾರ್ಮಿಕ ವ್ಯಕ್ತಿ ಅವನಿಗೆ ಸರಿಯಾದ ಮಾರ್ಗ ತೋರಿಸಬೇಕಾದ ನನ್ನ ಕರ್ತವ್ಯ, ಈಗಲೇ ಹೇಳ್ತೇನೆ ತಗೋ ಅಂತ ಉಪದೇಶವನ್ನು ಮಾಡಿದ. ಮಹಾಭಾರತದಲ್ಲಿ ಒಂದು ಇಂಥದ್ದೇ ಒಂದು ಪ್ರಸಂಗ ಬರ್ತದೆ. ಒಂದು ಬಾರಿ ಒಬ್ಬ ಬ್ರಾಹ್ಮಣ ತನ್ನ ಮಗನಿಗೆ ಉಪನಯನ ಮಾಡಬೇಕು ಅಂತ ಎಲ್ಲ ಯುದ್ಧ ಮುಗಿದ ಮೇಲೆ ಧರ್ಮರಾಜರು ರಾಜರಾಗಿದ್ದರು, ಅವರ ಹತ್ರ ಬಂದಂತೆ ರಾತ್ರಿ ಸಮಯದಲ್ಲಿ ಧರ್ಮರಾಜರ ಹತ್ರ ಬಂದಂತೆ. ಬಂದು ಧರ್ಮರಾಜರನ್ನು ಎಬ್ಬಿಸಿದಂತೆ, ಮಲ್ಕೊಂಡಿದ್ರಂತೆ, ಎಬ್ಬಿಸಿದಂತೆ. ಏನು ಅಂತ ಕೇಳಿದ್ರಂತೆ. ಇಲ್ಲ, ನಾನು ಉಪನಯನ ಮಾಡಬೇಕಾಗಿದೆ ನನ್ನ ಮಗನಿಗೆ, ಸ್ವಲ್ಪ ಧನದ ಕೊರತೆ ಇದೆ, ನಿನ್ನ ಧನವನ್ನು ಕೊಟ್ಟರೆ, ಸಂಪತ್ತನ್ನು ಕೊಟ್ಟರೆ ನಾನು ಉಪನಯನವನ್ನು ಮಾಡ್ತೇನೆ ಅಂತ. ಅದಕ್ಕೆ ಧರ್ಮರಾಜರಂದ್ರಂತೆ, ಅಷ್ಟೇ ಅಲ್ವಾ, ಬೆಳಿಗ್ಗೆ ಬನ್ನಿ, ನಿಮಗೆ ಎಷ್ಟು ಬೇಕು ಉಪನಯನಕ್ಕೆ ಅಷ್ಟು ಮೌಲ್ಯವನ್ನು ನಾನು ಕೊಡ್ತೇನೆ, ನಾನು ವ್ಯವಸ್ಥೆ ಮಾಡಿ ಕೊಡ್ತೇನೆ ಅಂತ. ಅವನು ಸೀದಾ ಅಲ್ಲಿಂದ ಭೀಮಸೇನ ದೇವರ ಮನೆಗೆ ಹೋದನಂತೆ. ಭೀಮಸೇನ ದೇವರಿಗೆ ಬಾಳು ತಟ್ಟಿ ಎಬ್ಬಿಸಿದ್ನಂತೆ. ಭೀಮಸೇನ ದೇವರೇ, ನನಗೆ ಧನ ಬೇಕಿತ್ತು ನಾಳೆ ಉಪನಯನ ಮಾಡಲಿಕ್ಕೆ. ಅದಕ್ಕೆ ಅವರಂದ್ರೆ, ಧರ್ಮರಾಜನ ಹತ್ರ ಹೋಗಲಿಲ್ವ ನೀವು ರಾಜನ ಹತ್ರ? ಯಾಕೆ ನಮ್ಮಲ್ಲಿ ಮೊದಲು ಎಲ್ಲ ಧರ್ಮರಾಜರೇ ದಾನಾದಿಗಳನ್ನು ಮಾಡುವಂಥದ್ದು. ಇಲ್ಲ, ಅವ್ರ ಹತ್ರ ಹೋದೆ, ಅವ್ರು ನಾಳೆ ಬಾ ಅಂತ ಹೇಳಿದರು ಅಂತ. ಹೌದಾ ಅಂತ ಹೇಳಿದ್ರಂತೆ. ತಮ್ಮ ಕೈಯಲ್ಲಿರೋ ಒಂದು ಬಂಗಾರದ ಕಡಗವನ್ನು ತೆಗೆದು ಕೊಟ್ರಂತೆ. ಕೊಟ್ಟು ನಗಾರಿಗಳನ್ನು ಬಾರಿಸ್ಲಿಕ್ಕೆ ಶುರು ಮಾಡಿದ್ರಂತೆ.
ಧರ್ಮರಾಜರಿಗೆ ಆಶ್ಚರ್ಯ ಆಯ್ತಂತೆ, ಈ ರಾತ್ರಿಯಲ್ಲಿ ಯಾರು ನಗಾರಿ ಬಾರಿಸೋರು ಅಂತ. ಹೋಗಿ ಕೇಳಿದ್ರಂತೆ, ಯಾಕೆ ಭೀಮಸೇನ ನಗಾರಿ ಬಾರಿಸ್ತಾ ಇದ್ದೀನಿ? ಇಲ್ಲ, ನನಗೆ ಭಾಳ ಸಂತೋಷವಾಗಿದೆ. ಸಂತೋಷವಾದಾಗ ಬಾರಿಸುವ ನಗಾರಿಗಳು ಅಂತ ಕೆಲವಿರ್ತವೆ, ದುಃಖವಾದಾಗ ಬಾರಿಸುವ ನಗಾರಿಗಳು ಬೇರೆ, ಆನಂದವಾದಾಗ ಬಾರಿಸುವ ವಾದ್ಯಗಳು. ನಾನು ಆನಂದವಾದಕ್ಕೆ ಬಾರಿಸ್ತಾ ಇದ್ದೇನೆ ಅಂತ. ಅದಕ್ಕೆ ಕೇಳಿದ್ರಂತೆ, ಈಗ ಆನಂದವಾಗುವ ವಿಷಯ ಏನಿದೆ ಅಂತ. ಇಲ್ಲ, ನಮ್ಮ ಅಣ್ಣ ಧರ್ಮರಾಜ ನಾಳೆ ಬೆಳಗ್ಗೆ ತನಕ ಬದುಕಿರ್ತಾನೆ ಅನ್ನುವ ನಿಶ್ಚಯ ಆಯಿತು, ಅದಕ್ಕೆ ಭಾಳ ಸಂತೋಷವಾಯಿತು ಅಂತ. ಆಗ ಧರ್ಮರಾಜರಿಗೆ ಅರಿವಾಯಿತು ಅಂತ, ಓ ನಾನು ತಪ್ಪು ಮಾಡಿದ್ದನ್ನು ಭೀಮಸೇನ ದೇವರು ಹೀಗೆ ತೋರಿಸ್ತಾ ಇದ್ದಾರೆ ಅಂತ. ನೋಡಿ, ಯಾಕೆಂದರೆ ನಾವು ಬೆಳಗ್ಗೆ ಏಳ್ತೀವಿ ಅನ್ನೋ ಗ್ಯಾರಂಟಿ ಇಲ್ಲ. ಧರ್ಮರಾಜರಂದ್ರೆ ನಾಳೆ ಬೆಳಿಗ್ಗೆ ಬಾ, ನಿನಗೆ ಕೊಡ್ತೇನೆ ನಾನು ಧನವನ್ನು ಅಂತ. ಅದಕ್ಕೆ ಭೀಮಸೇನ ದೇವರಂದರು, ಅದಕ್ಕೆ ಅವ್ರು ಮಾಡಿ ತೋರಿಸಿದ್ರು, ನಾಳೆ ಬೆಳಿಗ್ಗೆ ತನಕ ನಾವು ಹಾಗೆ ಕಾಲವನ್ನು ವಿಳಂಬ ಮಾಡಬಾರ್ದು. ಯಾವಾಗ ದಾನವನ್ನು ಮಾಡಬೇಕು ಅಂತ ಕಾಣ್ತದೋ ದಾನವನ್ನು ಮಾಡಬಾರ್ದು, ಅದು ಅನಿವಾರ್ಯ ಇದ್ದಾಗ. ಈಗ ಒಂದು ಯಾವುದೋ ಸತ್ಕರ್ಮವನ್ನು ನಾವು ಮಾಡಿದ್ದೇವೆ, ಆ ಕರ್ಮದ ಅಂಗವಾಗಿ ದಾನ ಧರ್ಮ ಮಾಡಬೇಕು ಅಂಥೇಳಿ ಅಕಾಲದಲ್ಲಿ ಅಪರಾತ್ರಿಯಲ್ಲೆಲ್ಲ ದಾನ ಮಾಡೋದಲ್ಲ. ಅನಿವಾರ್ಯವಾಗಿ ಬಂದು ಕೇಳಿಕೊಂಡು ಬಂದಾಗ ನಮ್ಮ ಕೈಲಾದ ಸಹಕಾರವನ್ನು ಯಾವತ್ತಿನಲ್ಲೂ ಮಾಡಬೇಕು. ಇದೊಂದು ಧರ್ಮಶಾಸ್ತ್ರ ಹಾಗೆ ಕೊಟ್ಟ ನಿಯಮ. ಅದೇ ರೀತಿ ಯಾರು ಪ್ರಶ್ನೆಯನ್ನು ಮಾಡ್ತಾರೋ ಅವರಿಗೆ ಉತ್ತರ ಕೊಡಬೇಕಾದದ್ದು ಕೂಡ ನಮ್ಮ ಕರ್ತವ್ಯ, ಯಾರು ತಿಳ್ಕೊಂಡವರಿಗೆ. ಆಚಾರ್ಯರ ಬಳಿಯಲ್ಲಿ ಅನೇಕರು ಪ್ರಶ್ನೆ ಮಾಡ್ತಾರೆ, ಈ ಮತದಲ್ಲಿ ಹೀಗೆ ಹೇಳಿದ ಸರಿನಾ, ಈ ಮತದಲ್ಲಿ ಹೀಗೆ ಹೇಳಿದ ಸರಿನಾ ಅಂತ. ಆಚಾರ್ಯರೆಲ್ಲದಕ್ಕೂ ಉತ್ತರವನ್ನು ಕೊಡ್ತಾರೆ. ಯಾಕೆಂದರೆ ಬುಧೋಭಿಧಾನಂ ಶ್ರವಣಂ ಬುಧೇತರೋ ಧ್ರುವಂ ವಿದಧ್ಯಾದ್ವಿಮುಮುಕ್ಷುರಾತ್ಮನಃ. ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ, ಯಾರಿಗೆ ಕೇಳಿ ತಿಳಿದು ಅದನ್ನು ಮತ್ತೊಬ್ಬರಿಗೆ ಹೇಳುವ ಸಾಮರ್ಥ್ಯ ಇದೆ ಅವರು ಉಪದೇಶ ಮಾಡಬೇಕು. ನಮಗಿನ್ನೂ ಉಪದೇಶ ಮಾಡುವ ಸಾಮರ್ಥ್ಯ ಇಲ್ಲ, ಹೌದಾ, ಕೂತ್ಕೊಂಡು ಚೆನ್ನಾಗಿ ಕೇಳಿಸ್ಕೊ. ನಾವು ಎರಡೂ ಮಾಡೋದಿಲ್ಲ, ಮೊದಲು ಸರಿಯಾಗಿ ಕೇಳೋದಿಲ್ಲ, ಕೇಳಿದ ಮೇಲೆ ಏನೋ ತಪ್ಪು ತಪ್ಪಾಗಿ ಉತ್ತರ ಹೇಳ್ತೀವಿ, ಇಲ್ಲದ್ರೆ ಹೇಳೋದೇ ಇಲ್ಲ, ಹಾಗಿರ್ತೇವೆ. ಹಾಗಾಗಬಾರ್ದು, ಚೆನ್ನಾಗಿ ಶ್ರವಣ ಮಾಡಬೇಕು. ಶ್ರವಣ ಮಾಡಿ ಪರಿಪೂರ್ಣ ಅದನ್ನು ಮನನ ಮಾಡಿಕೊಂಡು ಅದನ್ನು ಅಂತಃಸತ್ವ ಮಾಡ್ಕೊಳ್ಳಿಕ್ಕೆ ಒಳಗೆ ಪೂರ್ಣ ಅದರಲ್ಲಿ ನಿಮಗೆ ಹಿಡಿತ ಸಿಕ್ಕಿತಾ, ಹಾಗಾದ್ರೆ ನಾಲ್ಕು ಜನ ಕೇಳಿದಾಗ ಸರಿಯಾಗಿ ಅದರ ನಿರೂಪಣೆಯನ್ನು ಮಾಡು. ಹಾಗಾಗಿ ಕೃಷ್ಣ ಪರಮಾತ್ಮ ಅರ್ಜುನರು ಈ ಯುದ್ಧದ ಸನ್ನಿವೇಶದಲ್ಲಿ ಬಂದು ಕೇಳ್ತಾ ಇದ್ದಾರೆ, ಅಲ್ಲಿ ಯಾರು ಯಾವಾಗ ಬಾಣದಿಂದ ಹೊಡಿತಾರೋ ಏನೋ, ಎಲ್ಲಿ ಯಾವಾಗಿಂದ ಯಾವ ಆನೆಗಳೋ ಕುದುರೆಗಳು ಎಲ್ಲಿ ಮೈ ಮೇಲೆ ಬರ್ತದೋ ಏನೋ, ಯಾವುದು ವಿಚಾರ ಮಾಡಲಿಲ್ಲ. ಅರ್ಜುನರು ಕೇಳ್ತಾರೆ, ನಾನು ಉತ್ತರ ಕೊಡ್ತೇನೆ, ಅದು ಎಂಥದ್ದೇ ಪ್ರಸಂಗವಾಗಲಿ. ಇದನ್ನು ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳು ಉಲ್ಲೇಖ ಮಾಡ್ತಾರೆ. ಯಾರಾದರೂ ಪ್ರಶ್ನೆಯನ್ನು, ಧಾರ್ಮಿಕವಾದ ಪ್ರಶ್ನೆಯನ್ನು ಕೇಳಿದಾಗ ಯಾವುದೇ ವಿಳಂಬ ಮಾಡದೆ, ಯಾವುದೇ ಸಂಕೋಚ ಮಾಡಿಕೊಳ್ಳದೆ ಆ ಪ್ರಶ್ನೆಗೆ ಪ್ರತಿಸ್ಪಂದಿಸಬೇಕು, ಉತ್ತರವನ್ನು ಕೊಡಬೇಕು ಅನ್ನೋದನ್ನು ಕೃಷ್ಣ ಪರಮಾತ್ಮ ತೋರಿಸಿಕೊಟ್ಟಿದ್ದಾನೆ. ಇದನ್ನು ನಾವು ಪ್ರಾತಸ್ಮರಣೀಯ ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳವರಲ್ಲೂ ಕಾಣಬಹುದು. ಯಾಕೆಂದರೆ ಅವರ ಕಾಲದಲ್ಲಿ ಅನೇಕರು ಅನೇಕ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅವರು ಕೆಲವು ದೇಶಗಳಲ್ಲಿ ಸಂಚಾರಕ್ಕೆ, ರಾಜ್ಯಗಳಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋದಾಗ ಅಲ್ಲಿಯವರ ಶೈಲಿಯಲ್ಲಿ ಅವರವರಿಗೆ ಬಂದ ಸಮಸ್ಯೆಗಳನ್ನು ಸ್ವಾಮಿಗಳ ಮುಂದೆ ಇಟ್ಟಿದ್ದಾರೆ. ಅವರು ಕೆಲವರು ಯಾರೋ ಬೆಳಿಗ್ಗೆ ಎದ್ದೇಳಬೇಕು, ಪ್ರಾತಃ ಕಾಲದಲ್ಲಿ ಏಳಬೇಕು ಅಂದಾಗ ನಮಗೆ ಏಳಲಿಕ್ಕೆ ಈ ಸಮಸ್ಯೆ ಇದೆ, ನಮ್ಮ ಮನೆಯಲ್ಲಿ ಫ್ಯಾಮಿಲಿಯಲ್ಲಿ ಈ ಸಮಸ್ಯೆ ಇದೆ, ಹೀಗೆ ಸ್ವಾಮಿಗಳವರು ಯತಿಗಳು ವಿರಕ್ತರು ಅಂಥವ್ರ ಹತ್ರ ಇಂತೆಂಥ ಸಮಸ್ಯೆಗಳನ್ನೆಲ್ಲ ಹೇಳಿದ್ದಾರೆ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಹೇಳಿದರೂ ಅದಕ್ಕೆ ಮುಕ್ತವಾಗಿ ಈ ರೀತಿಯಲ್ಲಿ ಅದಕ್ಕೆ ಪರಿಹಾರ ಮಾಡಿ, ಈ ರೀತಿಯಲ್ಲಿ ಧಾರ್ಮಿಕವಾಗಿ ನಡೆದುಕೊಳ್ಳಿ. ಅದೇ ರೀತಿಯಲ್ಲಿ ಅನೇಕ ಬುದ್ಧಿಜೀವಿಗಳು ಈ ವಾರ್ತಾಪತ್ರಿಕೆಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ನಮ್ಮ ಧಾರ್ಮಿಕ ಪರಂಪರೆಯ ಮೇಲೆ, ಭಾರತೀಯ ಸಂಸ್ಕೃತಿಯ ಮೇಲೆ ಆಕ್ಷೇಪಗಳನ್ನು ಮಾಡಿದರು. ಆಗ ಅವರು ಅದಕ್ಕಲ್ಲೇ ಉತ್ತರವನ್ನು ಕೊಟ್ಟರು. ಅಂದರೆ ಅಯ್ಯೋ ಇದ್ಯಾವುದೋ ಧಾರ್ಮಿಕ ಚೌಕಟ್ಟಿನಲ್ಲಿ ಇರದೇ ಇರೋ ಪ್ರಶ್ನೆಗಳು, ಅಥವಾ ಒಂದು ಶಾಸ್ತ್ರೀಯ ವಾಕ್ಯಾರ್ಥಗೋಷ್ಠಿ ಹೇಗೆ ನಡೀತದೆ ಆ ರೀತಿಯಲ್ಲಿ ಬರುವ ಪ್ರಶ್ನೆಗಳಲ್ಲ, ಇದಕ್ಕೆ ನಾವ್ಯಾಕೆ ಉತ್ತರವನ್ನು ಕೊಡಬೇಕು, ನಾವು ವೇದಾಂತದ ಪೀಠಾಧಿಪತಿ, ನಾನು ಉತ್ತರಗಳು ಹಾಗೆ ಮಾಡಲಿಲ್ಲ ಅವರು. ಇದು ಧರ್ಮಕ್ಕೆ ಹಾನಿಯಾಗುವ ಪ್ರಶ್ನೆಗಳ, ಅದು ಎಲ್ಲೇ ಬರಲಿ ಪ್ರಶ್ನೆ, ಅದಕ್ಕೆ ನಾನು ಸ್ಪಂದಿಸ್ತೇನೆ, ಅದಕ್ಕೆ ನಾನು ಉತ್ತರವನ್ನು ಕೊಡ್ತೇನೆ. ಇದು ಕೃಷ್ಣದೇವರು ಹಾಕಿಕೊಟ್ಟ ಮಾರ್ಗ. ಯಾವತ್ತೂ ಕೂಡ ನಮಗೆ ಗೊತ್ತಿತ್ತಾ ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇರೋಣ, ಅದಕ್ಕೇನು ತಪ್ಪಿಲ್ಲ. ಗೊತ್ತಿತ್ತು ಅಂತಾದರೆ ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಟ್ಟು ಆ ಧರ್ಮದ ಹಾನಿಯನ್ನು ಆಗದಂತೆ ತಡಿಬೇಕಾದದ್ದು ಪ್ರತಿಯೊಬ್ಬನ ಕರ್ತವ್ಯ ಅನ್ನುವ ಸಂದೇಶವನ್ನು ಕೃಷ್ಣ ಪರಮಾತ್ಮ ತತ್ಕಾಲದಲ್ಲಿಯೇ ಉಪದೇಶ ಮಾಡುವ ಮೂಲಕ ಅರ್ಜುನರಿಗೆ ತೋರಿಸಿಕೊಟ್ಟ ಅಂತ ಆ ಕೃಷ್ಣನ ಉಪದೇಶದ ಕಾಲದ ಬಗ್ಗೆ ಒಂದು ಅಪೂರ್ವವಾದ ಚಿಂತನೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಇಲ್ಲಿ ಪ್ರಶ್ನೆಗೆ ಅವಕಾಶ ಇದೆ ಅಂತ ಸ್ವಾಮಿಗಳೇ ಪ್ರಶ್ನೆ ಮಾಡಿಕೊಂಡು ಉತ್ತರ ಕೊಟ್ಟಿದ್ದಾರೆ. ಯಾವುದು ಅಂದರೆ, ಅಷ್ಟು ಸ್ವಲ್ಪ ಸಮಯದಲ್ಲಿ ಅಷ್ಟು ಉಪದೇಶ ಮಾಡಲಿಕ್ಕಾಯ್ತಾ? ನೋಡಿ, ಗೀತಾ ಚಿಂತನೆಯನ್ನು ಸ್ವಾಮಿಗಳು 2 ವರ್ಷ ಇಟ್ಕೊಂಡಿದ್ದಾರೆ. ಈ 2 ವರ್ಷ ಪೂರ್ಣ ನಾವು ಗೀತಾ ಚಿಂತನೆ ಮಾಡಿದರೂ ಗೀತೆಯ ಅರ್ಥವನ್ನು ಪೂರ್ಣ ತಿಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಷ್ಟು ವಿಷಯ ಗೀತೆಯಲ್ಲಿ ಇದೆ. ಇಷ್ಟು ವಿಷಯವನ್ನು ಅರ್ಜುನರು ಒಂದು 15-20 ನಿಮಿಷ ಕೃಷ್ಣದೇವರು ಉಪದೇಶ ಮಾಡಿದ ಒಂದು ಮುಕ್ಕಾಲು ಗಂಟೆ ಅಥವಾ 1 ಗಂಟೆ ಉಪದೇಶ ಮಾಡಲಿ ಕೃಷ್ಣ, ಅಷ್ಟರಲ್ಲಷ್ಟು ಪೂರ್ಣ ತಲೆಗೆ ತಗೊಳ್ಳಿಕ್ಕೆ ಆಯ್ತಾ ಅರ್ಜುನರಿಗೆ? ಅದು ಆ ರಣರಂಗದ ಮಧ್ಯದಲ್ಲಿ. ಇನ್ನೊಂದು ಪ್ರಶ್ನೆ ಬರೋದು ದೊಡ್ಡ ಪ್ರಶ್ನೆ, ಸಾಮಾನ್ಯವಾಗಿ ಎಲ್ರಿಗೂ ಬರೋದು ದೊಡ್ಡ ನಿಗೂಢ ಪ್ರಶ್ನೆ ಯಾವುದು ಅಂತಂದರೆ, ಅಷ್ಟು ಸಮಯ ಇತ್ತ ಅಂತ. ಯಾಕಂದರೆ ಯುದ್ಧಕ್ಕೆ ಸನ್ನದ್ಧ ಆಗಿ ಆಗಿದೆ. ಪಾಂಚಜನ್ಯಂ ಹೃಷಿಕೇಶೋ ಅಂಥೇಳಿ ಎಲ್ಲರೂ ಶಂಖನಾದವನ್ನು ಮಾಡಿ ಆಗಿದೆ, ಯುದ್ಧಕ್ಕೆ ಆರಂಭವನ್ನು ಘೋಷಣೆ ಮಾಡಿ ಆಗಿದೆ. ಯುದ್ಧಕ್ಕೆ ಅಂತ ಎರಡೂ ಪಕ್ಷಗಳು ಒಟ್ಟಾಗಿ ಎದುರು ಎದುರು ನಿಂತಿವೆ, ಎಲ್ಲರೂ ಬಾಣಬಿಲ್ ಹಿಡ್ಕೊಂಡು ಸಿದ್ಧರಾಗಿದ್ದಾರೆ. ಈ ಪ್ರಸಂಗದಲ್ಲಿ ಯದಾ ಯದಾ ಧರ್ಮಸ್ಯ ಅಂತ ಕೃಷ್ಣ ಉಪದೇಶ ಮಾಡೋದು, ಅರ್ಜುನರು ಕೇಳೋದು, ಅಲ್ಲಿ ಉಳಿದವರು ಸುಮ್ಮನೆ ಕೂತಿರ್ತಾರ? ಪಾಪ ಉಪದೇಶ ನಡೀಲಿ ಆಮೇಲೆ ಯುದ್ಧ ಮಾಡೋಣ ಅಂತ ಸುಮ್ಮನೆ ಕೂತಿರ್ತಾರ? ಸಾಧ್ಯವೇ ಇಲ್ಲ. ಮತ್ತು ಹೇಗೆ ಸಾಧ್ಯ ಆಯಿತು ಅಷ್ಟು ದೊಡ್ಡದಾದ ಗೀತೆಯ ಉಪದೇಶ ಆ ಅಲ್ಪ ಸಮಯದಲ್ಲಿ ದೇವರು ಹೇಗೆ ಮಾಡಲಿಕ್ಕಾಯಿತು? ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ಇದೇ ದೇವರ ಅಘಟಿತ ಘಟನಾ ಸಾಮರ್ಥ್ಯ. ದೇವರು ತನ್ನ ಭಕ್ತರ ಮೂಲಕವೇ ಮಾಡಲಿಕ್ಕೆ ಆಗದ ಕೆಲಸವನ್ನು ಮಾಡಿಸಿ ತೋರಿಸಿದ್ದಾನೆ. ಅಗಸ್ತ್ಯರು ಇಡೀ ಸಮುದ್ರವನ್ನು ಪಾನ ಮಾಡಿಬಿಡ್ತಾರೆ ಒಂದು ಬಾರಿ. ನೋಡಿ, ಊಹೆ ಮಾಡಲಿಕ್ಕಾದರೂ ಸಾಧ್ಯ ಇದೆ ನಮಗೆ? ಪುರಾಣದಲ್ಲಿ ಬರ್ತದೆ, ಇನ್ನು ಹನುಮಂತನ ಚರಿತ್ರೆಯಲ್ಲಿ ಬರ್ತದೆ. ಹನುಮಂತ ದೇವರು ಎಲ್ಲಿ ಲಂಕೆಯಲ್ಲಿ ಇದ್ದವರು ಆ ಸಂಜೀವಿನಿ ಪರ್ವತದ ಹತ್ರ ಹೋಗಿ ಆ ಪರ್ವತವನ್ನು ಕಿತ್ತು ವಾಪಸ್ ಲಂಕೆಗೆ ಬಂದು ಪರಮಾತ್ಮನ ಪಾದ ಹತ್ರ ಇಡ್ತಾರೆ. ಇದಿಷ್ಟು ಕೆಲಸವನ್ನು ಮಾಡಲಿಕ್ಕೆ ಎಷ್ಟೊತ್ತು ಸಮಯ ತಗೊಂಡ್ರು? ಒಂದು ವರ್ಷ ತಗೊಂಡ್ರ ಆ ಪರ್ವತ ತೊಗೊಂಡೋಗಿ ತೊಗೊಂಬರ್ಲಿಕ್ಕೆ? ಅಷ್ಟೊತ್ತಿಗೆ ರಾವಣ ಎಲ್ಲರನ್ನು ಕೊಂದು ಹಾಕಿ ಅವನು ಯುದ್ಧ ಜಯಶಾಲಿಯಾಗಿ ಬಿಡ್ತಿದ್ದ. ಏಕಕ್ಷಣೇ ತ್ವಾಂ ಹಿ ಲೋಕಃ, ಒಂದೇ ಕ್ಷಣದಲ್ಲಿ ಹನುಮಂತ ದೇವರು ಲಂಕೆಯಿಂದ ಸೀದಾ ಅಲ್ಲಿಗೆ 50,000 ಯೋಜನ ದೂರ ಇರುವಂತಹ ಪ್ರದೇಶಕ್ಕೆ ಹೋಗಿ ಆ ಪರ್ವತವನ್ನು ಕಿತ್ತು ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದು ಇಟ್ಟು ದೇವರ ಪಾದಕ್ಕೆ ನಮಸ್ಕಾರ ಮಾಡಿದರು.
ಹಾಗಾದರೆ ರಾಮನ ಭಕ್ತರಾದ ಹನುಮಂತ ದೇವರಿಗೆ ಒಂದು ಕ್ಷಣದಲ್ಲಿ ಇಷ್ಟು ದೊಡ್ಡ ಕಾರ್ಯ ಮಾಡುವ ಸಾಮರ್ಥ್ಯ ಇದೆ ಅಂತಾದರೆ ಸ್ವಯಂ ಪರಮಾತ್ಮನಿಗೆ ಒಂದು ಕ್ಷಣದಲ್ಲಿ ಎಷ್ಟೆಲ್ಲ ಉಪದೇಶ ಮಾಡುವ ಸಾಮರ್ಥ್ಯ ಇರಬಹುದು. ದೇವರಿಗಿದೆ ಆ ಸಾಮರ್ಥ್ಯ. ಸರಿ, ಅರ್ಜುನರಿಗೆ ತಿಳ್ಕೊಳ್ಳಿಕ್ಕಾಗಬೇಕಲ್ಲ ರೀ. ದೇವರು ಬೇಕಾದಷ್ಟು ಉಪದೇಶ ಮಾಡ್ತಾನೆ, ಕ್ಷಣದಲ್ಲಿ ಅಷ್ಟೂ ತತ್ವಜ್ಞಾನ, ಇಡೀ ವೇದಾಂತವನ್ನು ಉಪದೇಶ ಮಾಡಿಬಿಡ್ತಾನೆ ದೇವರು. ತಗೊಳ್ಳಿಕ್ಕೆ ಅರ್ಜುನರಿಗೆ ಆಗಬೇಕಲ್ಲ ಅಂದರೆ ಅದು ಹೌದು ಅಂತಾರೆ ಸ್ವಾಮಿಗಳು. ಯಾಕೆಂದರೆ ಅರ್ಜುನರು ಯಾರು? ಅವ್ರು ಯಾರೋ ಸಾಮಾನ್ಯ ಯಕ್ಕಶ್ಚಿತ್ ಮನುಷ್ಯ ಅಲ್ಲ. ನಾವು ಕೆಲವೊಮ್ಮೆ ಹಾಗೆ ಅನ್ಕೊಂಡ್ಬಿಡ್ತೇವೆ, ಅರ್ಜುನರು ಕೇಳೋ ಪ್ರಶ್ನೆಯನ್ನು ನೋಡಿ, ಓ ನಮ್ಮ ಹಾಗೆ ಅರ್ಜುನರಿಗೂ ಪಾಪ ಸಂದೇಹಗಳು ಬರ್ತದೆ, ನಮ್ಮ ಹಾಗೆ ಅರ್ಜುನರು ಕೂಡ ಪಾಪ ಅಜ್ಞಾನಿಗಳು ಅಂತ. ಇದು ಮಹಾ ಅಪರಾಧ. ಅರ್ಜುನರು ಅಜ್ಞಾನಿಗಳಲ್ಲ, ಬಹಳ ದೊಡ್ಡ ಜ್ಞಾನಿಗಳು. ಇದನ್ನೇ ಕೃಷ್ಣ ಪರಮಾತ್ಮನೇ ಅದಕ್ಕೆ ಹೇಳಿದ್ದು, ಪ್ರಜ್ಞಾವಾದಾಂಶ್ಚ ಭಾಷಸೆ, ನೀನು ಬಹಳ ದೊಡ್ಡ ಜ್ಞಾನಿ, ಈಗ ಮಾತ್ರ ಯಾಕೆ ಮೂರ್ಖರಂತೆ ಮಾತನಾಡ್ತಿ ಅಂತಾನೆ ಕೃಷ್ಣ ಪರಮಾತ್ಮ. ಅಂದರೆ ಅರ್ಜುನರು ಬಹಳ ದೊಡ್ಡ ಜ್ಞಾನಿಗಳು, ಇಂದ್ರದೇವರ ಅವತಾರ ಅವರು, ಮನಸ್ಸಿನ ಒಂದು ಭಾಗದ ನಿಯಾಮಕರು. ಅಷ್ಟು ದೊಡ್ಡ ಸ್ಥಾನದಲ್ಲಿರತಕ್ಕಂಥ ಇಂದ್ರದೇವರಾದ್ದರಿಂದಾಗಿ ಅವರಿಗೆ ಪರಮಾತ್ಮ ಮಾಡಿದ ಉಪದೇಶ ಸರ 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 ಅವ್ರ ತಲೆಯಲ್ಲಿ ಹೋಯಿತು. ಹಾಗಾಗಿ ದೇವರ ಭಕ್ತರಿಗೆ ಅಘಟಿತ ಘಟನಾ ಕಾರ್ಯವನ್ನು ಮಾಡುವ ಸಾಮರ್ಥ್ಯ ಇದೆ, ದೇವರಿಗೂ ಆ ಸಾಮರ್ಥ್ಯ ಇದೆ. ಅದರ ನಿದರ್ಶನವಾಗಿ ಪರಮಾತ್ಮ ಅತ್ಯಲ್ಪ ಕಾಲದಲ್ಲಿ ಸಮಗ್ರ ಗೀತೆಯನ್ನು ಅರ್ಜುನರಿಗೆ ಉಪದೇಶವನ್ನು ಮಾಡಿದ. ಆ ಉಪದೇಶವನ್ನು ಅರ್ಜುನರು ಚೆನ್ನಾಗಿ ತಿಳ್ಕೊಳ್ಳುವಂತೆ ಮಾಡಿದ. ಅಂದರೆ ಅರ್ಜುನರು ಅಪರೋಕ್ಷ ಜ್ಞಾನಿ, ಹಾಗಾಗಿ ಅವರಿಗೆ ಅನೇಕ ವಿಷಯಗಳು ನಿಶ್ಚಯವಾಗಿಯೇ ಇತ್ತು. ಆದರೆ ಸಂದೇಹವನ್ನು ವ್ಯಕ್ತಪಡಿಸಿ ವಿಶೇಷ ಚಿಂತನೆಯನ್ನು ಮಾಡಿಕೊಂಡು ಸಮಾಜಕ್ಕೆ ಆ ತತ್ವಜ್ಞಾನ ಉಂಟಾಗುವಂತೆ ಮಾಡಬೇಕಿತ್ತು. ಇದನ್ನೇ ಆಚಾರ್ಯರು ಈ ಗೀತೆಗೆ ವ್ಯಾಖ್ಯಾನ ಮಾಡುವಾಗಲೇ ಹೇಳುತ್ತಾರೆ, ಜಾನಂತೋಪಿ ವಿಶೇಷಾರ್ಥ ಜ್ಞಾನಾಯ ಸ್ಥಾಪನಾಯವ ಪೃಚ್ಛಂತಿ ಸಾಧವ. ಕೆಲವೊಮ್ಮೆ ಗೊತ್ತಿದ್ರೂ ಪ್ರಶ್ನೆ ಮಾಡ್ತಾರಂತೆ ಜ್ಞಾನಿಗಳು, ಅವ್ರಿಗೆ ಗೊತ್ತಿರ್ತದೆ ಇದು ಈ ರೀತಿ ವಿಚಾರ, ಇದು ಈ ರೀತಿ ವಿಚಾರ ಅಂತ ಅವ್ರಿಗೆ ಗೊತ್ತಿರ್ತದೆ. ಗೊತ್ತಿದ್ರು ಮತ್ತೆ ಪ್ರಶ್ನೆ ಮಾಡ್ತಾರೆ. ಯಾಕೆ ಆ ರೀತಿ ಪ್ರಶ್ನೆ ಮಾಡೋದು ಅಂದರೆ ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ, ಗೊತ್ತಿದೆ, ಅದ್ರ ಬಗ್ಗೆ ಇನ್ನೇನಾದರೂ ವಿಶೇಷ ವಿಚಾರಗಳಿದ್ರೆ ಹೊರಗೆ ಬರ್ತದೆ, ಅಥವಾ ಅದ್ರ ಬಗ್ಗೆ ವಿಮರ್ಶೆ ನಡೀತದೆ, ಅಥವಾ ಅದರ ಮೇಲೆ ಆಕ್ಷೇಪ ಮಾಡೋರಿಗೆ ಉತ್ತರ ಕೊಟ್ಟ ಹಾಗಾಗ್ತದೆ ಅಂತ ಈ ರೀತಿ ಬಹುಮುಖವಾಗಿ ವಿಚಾರ ಮಾಡಿ ಪ್ರಶ್ನೆಯನ್ನು ಕೇಳುತ್ತಾರೆ. ಕೆಲವೊಮ್ಮೆ ಈ ಬೇರೆ ಬೇರೆ ಕಡೆಗಳಲ್ಲಿ ನಾವೇ ಮಾತನಾಡುವಾಗ ಅವ್ರು ಅಂತಾರೆ, ಅಯ್ಯೋ ನಿಮ್ಗೆ ಗೊತ್ತಿದೆ ರೀ, ಬೇಕು ಅಂತ ಈ ರೀತಿ ಪ್ರಶ್ನೆ ಮಾಡ್ತೀರಿ ನೀವು, ನಿಮಗೆ ಗೊತ್ತಿಲ್ವಾ ಅಷ್ಟು ಅಂದರೆ ಏನರ್ಥ? ಅವ್ರಿಗೆ ಗೊತ್ತಿದೆ, ಆದರೂ ಅವ್ರು ಕೇಳ್ತಾರೆ, ಆದರೂ ನಾವು ಹೇಳಿ ಬರ್ತೇವೆ ಅಲ್ಲಿ, ಅಂದರೆ ಅದರಿಂದಾಗಿ ಇನ್ನಾಲ್ಕು ಜನಕ್ಕೆ ಗೊತ್ತಾಗತ್ತೆ ಅಂತ. ಹಾಗೆ ಕೃಷ್ಣ ಪರಮಾತ್ಮನ ಹತ್ತಿರ ಅರ್ಜುನರು ಕೇಳಿದ ಎಲ್ಲ ಪ್ರಶ್ನೆಗಳಲ್ಲಿಯೂ ಅರ್ಜುನಿಗೆ ಅಜ್ಞಾನವೇ ಇತ್ತು ಅಂತ ತಿಳ್ಕೊಳ್ಬಾರ್ದು. ಅವರಿಗೆ ಜ್ಞಾನ ಇದೆ, ಅವರಿಗೆ ಆ ಪ್ರಶ್ನೆಗಳಲ್ಲಿ ಹೆಚ್ಚಿನ ಪ್ರಶ್ನೆಗಳ ಉತ್ತರ ಗೊತ್ತಿದೆ ಅವರಿಗೆ. ಆದರೆ ನಿಖರವಾದ ಜ್ಞಾನ ಸಮಾಜಕ್ಕೆ ತಿಳಿಬೇಕು, ಕೃಷ್ಣನ ಆಂತರ್ಯ ಸಮಾಜಕ್ಕೆ ಗೊತ್ತಾಗಬೇಕು. ಅದಕ್ಕೆ ಅರ್ಜುನರು ಒಂದೊಂದೇ ಪ್ರಶ್ನೆಯನ್ನು ಕೃಷ್ಣನ ಮುಂದೆ ಇಟ್ಟರು, ಅದನ್ನೆಲ್ಲ ಕೃಷ್ಣ ಉಪದೇಶ ಮಾಡಿದ. ಆದರೆ ಅರ್ಜುನರಿಗೆ ಅದನ್ನು ತಿಳ್ಕೊಳ್ಳಿಕ್ಕೆ ತುಂಬ ಸಮಯ ಬೇಕಾಗಲಿಲ್ಲ. ದೇವರು ಒಂದೊಂದು ಅಕ್ಷರ ಹೇಳುವಾಗ ನೇರವಾಗಿ ಮುಟ್ಟುತ್ತಾ ಇದೆ, ಒಳಗೆ ಸ್ವೀಕಾರ ಆಗ್ತಾ ಇದೆ.
ಹಾಗಾಗಿ ಅಷ್ಟು ಅಲ್ಪ ಸಮಯದಲ್ಲಿ krishna ಪರಮಾತ್ಮ ಸಮಗ್ರ ಗೀತೆಯನ್ನು ಉಪದೇಶ ಮಾಡಿದ್ದಾನೆ ಅನ್ನುವುದರಲ್ಲಿ ಯಾವುದೇ ಅನೌಚಿತ್ಯಕ್ಕೆ ಅವಕಾಶ ಇಲ್ಲ ಅಂತ ಸ್ವಾಮಿಗಳವರು ಆ ಒಂದು ವಿಚಾರವನ್ನು ಕೂಡ ಸಮರ್ಥನೆ ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ವಿಚಾರವನ್ನು ತಿಳ್ಕೊಳ್ಬೇಕಾದ್ದೇನು ಅಂತಂದರೆ, ಈ krishna ಪರಮಾತ್ಮನ ಅಲ್ಪ ಸಮಯದಲ್ಲಿ ಇಷ್ಟು ದೊಡ್ಡ ಉಪದೇಶವನ್ನು ಮಾಡುವ ಸಾಮರ್ಥ್ಯ ಹೇಗೆ ಸಾಧ್ಯ ಅಂತ ನಾವು ಊಹೆಗೂ ನಿಲುಕದ ವಿಶಿಷ್ಟವಾದ ಸಾಮರ್ಥ್ಯ ಅಂತ ಹೇಗೆ ಚಿಂತನೆ ಮಾಡಬೇಕೋ ಅದೇ ಚಿಂತನೆಯನ್ನು ವೇದವ್ಯಾಸ ದೇವರ ಬಗ್ಗೆ ಸ್ವಲ್ಪ ನಾವು ಮಾಡಬೇಕಾದ್ದು. ಯಾಕೆಂದರೆ ಈ ಗೀತೆಯ ಉಪದೇಶ ಹೇಗೆ ನಡೀತದೆ, ಅರ್ಜುನರು ಯಾವ ರೀತಿ ಶೋಕ ಪಡ್ತಾರೆ, ಅರ್ಜುನರು ಯಾವ ಪ್ರಶ್ನೆಯನ್ನು ಕೇಳ್ತಾರೆ, ಕೃಷ್ಣದೇವರು ಯಾವ ರೀತಿ ಉತ್ತರ ಕೊಡ್ತಾನೆ ಅನ್ನೋದನ್ನು ಅರ್ಜುನಾದಿಗಳು ಹುಟ್ಟುವ ಮುಂಚೆ ನೂರಾರು ವರ್ಷದ ಮೊದಲೇ ವೇದವ್ಯಾಸರು ಬರೆದಿಟ್ಟಿದ್ದಾರೆ. ಮಹಾಭಾರತ ಬರೆದು ಅದರಲ್ಲಿ ಗೀತೆಯನ್ನು ಬರೆದು ಅದರಲ್ಲಿ ಅರ್ಜುನರು ಹೀಗೆ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಈ ರೀತಿ ಉತ್ತರ krishna ಹೇಳ್ತಾನೆ, ಎಲ್ಲ ಬರೆದಿಟ್ಟಿದ್ದಾರೆ. ಹಾಗಾದರೆ ಅವರ ಘಟಿತ ಘಟನಾ ಸಾಮರ್ಥ್ಯ ಎಷ್ಟಿರಬಹುದು? ಯಾರೂ ಮಾಡಲಿಕ್ಕಾಗದ ಕೆಲಸವನ್ನು ಮಾಡುವ ಸಾಮರ್ಥ್ಯ ದೇವರಿಗಿದೆ ಅನ್ಲಿಕ್ಕೆ ಒಂದು ಒಳ್ಳೆ ನಿದರ್ಶನ ಅಂದರೆ ಯಾವುದಂದರೆ ಮಹಾಭಾರತ ರಚನೆ. ಯಾಕೆಂದರೆ ಅದೆಲ್ಲ ರಚನೆ ಮಾಡಿದ್ದು ಯಾವಾಗ? ಧೃತರಾಷ್ಟ್ರಾದಿಗಳು ಹುಟ್ಟುವ ಮೊದಲೇ ವೇದವ್ಯಾಸರು ಮಹಾಭಾರತ ಬರೆದಿದ್ದಾರೆ. ಆ ನಂತರ ಧೃತರಾಷ್ಟ್ರಾದಿಗಳು ಹುಟ್ಟಿ ಅವರಿಗೆ ಈ ಪಾಂಡವರ ಕೌರವರೆಲ್ಲ ಹುಟ್ಟಿ ಆನಂತರ ಅವರು ಅನೇಕ ವರ್ಷಗಳ ಕಾಲ ವನವಾಸ ಅದು ಇದು ಎಲ್ಲ ಮಾಡಿ ಆಮೇಲೆ ಯುದ್ಧ 60-70 ವರ್ಷದ ನಂತರ ಆ ಯುದ್ಧದಲ್ಲಿ ಅರ್ಜುನರ ಶೋಕ, ಆಗ krishna ಪರಮಾತ್ಮನ ಉಪದೇಶ. ಅದಕ್ಕೆ ವಾದಿರಾಜ ಗುರು ಸಾರ್ವಭೌಮರು ಅಂತಾರೆ, ಎಂಥ ಸಾಮರ್ಥ್ಯ ವೇದವ್ಯಾಸ ದೇವರದ್ದು, ಎಂಥ ತ್ರಿಕಾಲ ಜ್ಞಾನ ಅಂತಂದರೆ, ಮಹಾಭಾರತದ ಯುದ್ಧ ಕಾಲದಲ್ಲಿ ಯಾರ ಕುದುರೆ ಬಿತ್ತು, ಯಾರ ಧ್ವಜಕ್ಕೆ ಬಾಣ ಬಿಟ್ಟರು, ಯಾರ ರಥಚಕ್ರ ತುಂಡಾಯಿತು, ಪ್ರತಿಯೊಂದು ಬರೆದಿದ್ದಾರೆ. ಯಾವಾಗ? ಆಗುವ ನೂರಾರು ವರ್ಷಗಳ ಮೊದಲೇ ಬರೆದಿಟ್ಟಿದ್ದಾರೆ ವೇದವ್ಯಾಸದೇವರು. ಹಾಗಾಗಿ ವೇದವ್ಯಾಸರು ಸಾಕ್ಷಾತ್ ನಾರಾಯಣನ ಅವತಾರ. ಯಾರೂ ಮಾಡಲಾಗದ ಸಾಮರ್ಥ್ಯ ಆ ಪರಮಾತ್ಮನಲ್ಲಿ ಹೇಗೆ ಇದೆಯೋ ಅದೇ ಪರಮಾತ್ಮನ ಅವತಾರವಾದ krishna ರೂಪಕ್ಕೂ ಕೂಡ ಯಾರೂ ಮಾಡಲಾಗದಂತೆ ಅತ್ಯಂತ ಅಲ್ಪ ಕಾಲದಲ್ಲಿ ಅಷ್ಟೂ ಗೀತೆಯನ್ನು ಉಪದೇಶ ಮಾಡುವ ಸಾಮರ್ಥ್ಯ ಆ ಕೃಷ್ಣದೇವರಿಗಿದೆ. ಅದರ ತಕ್ಕದಾದ ಭಕ್ತರು ಅರ್ಜುನರಾದ್ದರಿಂದ ಪರಮಾತ್ಮ ಕೊಟ್ಟ ಅಷ್ಟೂ ಉಪದೇಶವನ್ನು ಚೆನ್ನಾಗಿ ಗ್ರಹಣ ಮಾಡಿಕೊಂಡಿದ್ದಾರೆ. ಈ ರೀತಿಯಲ್ಲಿ ಕೃಷ್ಣಾರ್ಜುನರ ನಡುವೆ ನಡೆದಿರತಕ್ಕಂಥ ಆ ಒಂದು ಸಂವಾದದ ಪ್ರಸಂಗವನ್ನು ಕೂಡ ನಾವು ಹೇಗೆ ಚಿಂತನೆ ಮಾಡಬಹುದು ಅಂತ ತೋರಿಸಿಕೊಟ್ಟಿದ್ದಾರೆ. ಇದರ ಜೊತೆಗೆ ಸ್ವಾಮಿಗಳದ್ದು ವಿದ್ಯಾಮಾನ್ಯ ತೀರ್ಥರ ಮತ್ತೊಂದು ಅಪೂರ್ವ ಚಿಂತನೆ ಏನು ಅಂತಂದರೆ, ಅರ್ಜುನರು ದೇವತೆಗಳ ಅವತಾರ, ಅದು ದೊಡ್ಡ ದೇವತೆ ಇಂದ್ರದೇವರ ಅವತಾರ. ಹಾಗೆ ಅವರು ಜಾತಾಪರೋಕ್ಷಿಗಳು. ಹಾಗಿದ್ಮೇಲೆ ಈ ರೀತಿಯ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದು ಯಾಕೆ? ಈ ರೀತಿಯ ಮೋಹ ಬಂದದ್ದು ಯಾಕೆ ಅವರಿಗೆ? ಅದಕ್ಕೆ ಹೇಳ್ತಾರೆ, ದೇವರು ಆ ರೀತಿಯಾದ ಮೋಹವನ್ನು ಉಂಟು ಮಾಡಿದ. ನಮ್ಮಲ್ಲಿ ಶಾಸ್ತ್ರಗಳು ಹೇಳ್ತದೆ, ನಮ್ಮ ಬಂಧನವನ್ನು ಕಳಚುವವನು ಯಾರು ಅಂದರೆ ಪರಮಾತ್ಮ. ಯಾಕೆ ಅಂದರೆ ನಮ್ಮ ಬಂಧನ ಹೇಗಿದೆ ಅಂತ ಅವನಿಗೆ ಗೊತ್ತಿದೆ. ಈಗ ಬೀಗ ಹಾಕಿದವರಿಗೆ ಬೀಗ ತೆಗೆಯೋದು ಹೇಗೆ ಅಂತ ಗೊತ್ತಿರ್ತದೆ. ಯಾರೋ ಬೀಗ ಹಾಕೋದು ಯಾರೋ ಬೀಗ ತೆಗೆಯೋದು ಅಂದ್ರೆ ಕಷ್ಟ. ಗಂಟು ಕಟ್ಟಿದವನಿಗೆ ಗಂಟು ಬಿಚ್ಚೋದು ಬಹಳ ಸುಲಭ, ಯಾಕಂದ್ರೆ ಅವನು ಕಟ್ಟಿರ್ತಾನೆ, ಯಾವ ರೀತಿ ಕಟ್ಟಿದ್ದಾನೆ ಅದೇ ರೀತಿ ಬಿಚ್ಕೊಂಡು ಹೋಗ್ತಾನೆ. ಅದೇ ರೀತಿ ನಮ್ಮ ಬಂಧನವನ್ನು ಕೊಟ್ಟದ್ದು ಪರಮಾತ್ಮ. ಹಾಗೆ ಬಂಧಕೋ ಭವಪಾಶೇನ ಭವಪಾಶಾಚ್ಚ ಮೋಚಕಃ, ಅವನೇ ಬಂಧನ ಕೊಡುವವನು. ನಮ್ಮ ನಮ್ಮ ಕರ್ಮ ಸವೆದಾಗ ಆ ಬಂಧನವನ್ನು ಬಿಡಿಸುವವನು ಆ ಪರಮಾತ್ಮ.
ಅದೇ ರೀತಿ ಅರ್ಜುನನಿಗೆ ಪರಮಾತ್ಮ ಅವ್ರ ಜಾತಾಪರೋಕ್ಷಗಳು ಸಂಪೂರ್ಣವಾಗಿ ಪರಮಾತ್ಮನ ತತ್ವಜ್ಞಾನ ಅವರ ಯೋಗ್ಯತೆಗೆ ತಕ್ಕದಾದದ್ದಿದೆ ಒಂದಿಷ್ಟು ಜ್ಞಾನ. ಹಾಗಿರುವಾಗಲೂ ಅವರು ಕೆಲವು ಪ್ರಶ್ನೆಗಳನ್ನು ಕೇಳಿದ್ದು ಯಾಕೆ ಅಂದರೆ, ದೇವರು ತತ್ಕಾಲಕ್ಕೆ ಅರ್ಜುನರಲ್ಲಿ ಅಜ್ಞಾನವನ್ನುಂಟು ಮಾಡಿದ ಕೆಲವು ವಿಷಯಗಳಲ್ಲಿ. ಈ ರೀತಿಯ ಪ್ರಶ್ನೆಗಳನ್ನು ಅರ್ಜುನರು ಕೇಳಲಿ, ತನ್ನ ಮೂಲಕ ಸಮಾಜಕ್ಕೆ ಉತ್ತರ ಸಿಗುವಂತಾಗಲಿ ಅಂತ krishna ಪರಮಾತ್ಮ ಅರ್ಜುನರಿಗೆ ಕೆಲವು ಅಜ್ಞಾನ ಬರುವಂತೆ ಮಾಡಿ, ಆ ಅಜ್ಞಾನದಿಂದ ಅರ್ಜುನರು ಕೆಲವು ಪ್ರಶ್ನೆಗಳನ್ನು ಕೇಳುವಂತೆ ಮಾಡಿ, ಆ ಪ್ರಶ್ನೆಗಳಿಗೆ ತಾನು ಉತ್ತರವನ್ನು ಕೊಟ್ಟು ಸಮಾಜದಲ್ಲಿ ಎಲ್ಲ ವಿಧವಾದ ಪ್ರಶ್ನೆಗಳಿಗೆ ಪರಿಹಾರವನ್ನು ಕೊಟ್ಟ. ಈ ರೀತಿಯಲ್ಲಿ ನಾವು ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೊಂದು ಅವರು ಕಾರಣ ಕೊಡ್ತಾರೆ, ಯಾಕೆ ಈ ರೀತಿ ಚಿಂತನೆ ಮಾಡಬೇಕು ಅಂದರೆ, ಕೊನೆಯಲ್ಲಿ ಅರ್ಜುನರು ಎಲ್ಲ ಉಪದೇಶ ಕೇಳಿ ಅಂದರೆ ಅವರೊಂದು ಮಾತಂತಾರೆ, ನಷ್ಟೋ ಮೋಹ ಸ್ಮೃತಿರ್ಲಬ್ಧ. ದೇವರೇ, ನನಗೆ ಬಂದಂತಹ ಮೋಹ ಹೋಯಿತು, ಎಲ್ಲ ನೆನಪಾಗ್ತಾ ಇದೆ ಅಂತಾರೆ. ಸ್ಮೃತಿ ಲಬ್ಧ ಅಂದರೆ ಮುಂಚಿನ ಜ್ಞಾನ ನನಗೀಗ ನೆನಪಾಗ್ತಾ ಇದೆ, ಅಂದರೆ ಮೊದಲೇ ಗೊತ್ತಿದೆ ನನಗೆ ಕರ್ತವ್ಯ ಯಾವುದು, ಅಕರ್ತವ್ಯ ಯಾವುದು, ದೇಹ ನಿತ್ಯವೋ ಜೀವ ನಿತ್ಯವೋ, ಪರಮಾತ್ಮನಿಗೂ ಜೀವರಿಗೂ ಭೇದ ಇದೋ ಇಲ್ಲವೋ, ಪರಮಾತ್ಮನ ಸರ್ವೋತ್ತಮತ್ವ, ಇದೆಲ್ಲ ಮೊದಲೇ ಬೇಕಾದಷ್ಟು ನನಗೆ ಗೊತ್ತಿದೆ. ದೇವರ ಉಪದೇಶದಿಂದ ಕೆಲವು ಹೊಸ ವಿಚಾರಗಳು ಸೇರಿರಬಹುದು, ಆದರೆ ಇಲ್ಲಿ ಅರ್ಜುನರು ಕೇಳುವಷ್ಟು ಏನೂ ಗೊತ್ತಿಲ್ಲದ ಅಜ್ಞಾನಿ ಅಲ್ಲ ಅರ್ಜುನರು. ಹಾಗಾದ್ರೆ ನಾವು ಅರ್ಜುನರ ವಿಷಯದಲ್ಲಿ ಅವರು ನಮ್ಮಂತೆ ಸಾಮಾನ್ಯ ವ್ಯಕ್ತಿ ಅಥವಾ ನಮ್ಮಂತೆ ಅವರು ಅಜ್ಞಾನಿಗಳವರಿಗೆ ಜ್ಞಾನವೇ ಇರಲಿಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಮಹಾಪಾಪ. ಯಾಕೆ ಅಂದರೆ ದೇವರ ಉಪದೇಶದಿಂದ ಅವ್ರಿಗೆ ಹಳೆಯದೆಲ್ಲ ನೆನಪಿಗೆ ಬಂತು, ಓ ಶಾಸ್ತ್ರದ ಅಭಿಪ್ರಾಯ ಹೀಗಿದೆ, ದೇವರ ಉಪದೇಶ ಈ ಹಿನ್ನೆಲೆಯಲ್ಲಿ ಬಂದಿದೆ ಅಂತ. ಹಾಗಾಗಿ ಅರ್ಜುನರು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ದೊಡ್ಡ ವ್ಯಕ್ತಿ, ಮಹಾಭಾರತ ಒಂದು ದೊಡ್ಡ ಪಾತ್ರ. ಹಾಗಾಗಿ ಅವರನ್ನು ಸರಿಯಾಗಿ ಅವರ ಬಗ್ಗೆ ಅಪಚಾರದ ಚಿಂತನೆ ಬರಬಾರದು ಅನ್ನೋ ದೃಷ್ಟಿಯಲ್ಲಿ ಸ್ವಾಮಿಗಳು ಈ ವಿಚಾರವನ್ನು ಚೆನ್ನಾಗಿ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ krishna ಪರಮಾತ್ಮ ಅವರಲ್ಲಿ ಕೆಲವು ವಿಷಯಕವಾದ ಪ್ರಶ್ನೆ ಎದ್ದೇಳುವಂತೆ ಮಾಡಿಸಿ, ಆ ಪ್ರಶ್ನೆಗಳಿಗೆ ಹೇಗೆ ಗುರುಗಳು ಶಿಷ್ಯರಿಗೆ ಒಂದಿಷ್ಟು ಪ್ರಶ್ನೆ ಹುಟ್ಟುವಂತೆ ಮಾತನಾಡ್ತಾರೆ ಮೋಹಕವಾಗಿ ಕೆಲವು ಮಾತು, ಅದನ್ನು ಕೇಳಿ ಶಿಷ್ಯ ಗುರುಗಳೇ ಅದು ಹೇಗೆ ಇದು ಹೇಗೆ ಅಂತ ನಾಲ್ಕು ಪ್ರಶ್ನೆ ಕೇಳ್ತಾನೆ. ಆಗ ವಿಸ್ತಾರವಾಗಿ ಉತ್ತರ ಕೊಟ್ಟು ಅವನ ಎಲ್ಲ ಸಂದೇಹ ನಿವಾರಣೆ ಮಾಡುತ್ತಾರೆ. ಹೇಗೋ ಅದೇ ರೀತಿ krishna ಪರಮಾತ್ಮ ಅರ್ಜುನರಲ್ಲಿ ಕೆಲವು ಪ್ರಶ್ನೆ ಹುಟ್ಟುವಂತೆ ತಾನೇ ಮಾಡಿ ಆ ನಂತರ ಅದಕ್ಕೆ ಉತ್ತರವನ್ನು ಕೊಟ್ಟ ಅಂತ. ಹೀಗೆ ಅರ್ಜುನರ ಪಾತ್ರದ ಬಗ್ಗೆಯೂ ಅಪಚಾರ ಬಾರದಂತೆ ಸ್ವಾಮಿಗಳು ಅಪೂರ್ವ ಚಿಂತನೆಯನ್ನು ತೋರಿಸಿಕೊಟ್ಟಿದ್ದಾರೆ. ಇಂತಹ krishna ಪರಮಾತ್ಮ ಅರ್ಜುನರಿಗೆ ಮಾಡಿದ ಉಪದೇಶ, ಅದರಲ್ಲಿಯೂ ಅನೇಕ ತತ್ವಗಳಿವೆ. ಅಲ್ಲಿಯೂ ಕೂಡ ಸ್ವಾಮಿಗಳು ಬೇರೆ ಬೇರೆ ಅಪೂರ್ವ ಚಿಂತನೆಗಳನ್ನು ಕೊಟ್ಟದ್ದಿದೆ. ಆ ಕೆಲವು ಚಿಂತನೆಗಳನ್ನು ನಾಳೆ ದಿನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆಯನ್ನು ಗುರುಗಳ ಅಂತರ್ಯಾಮಿ ಮಧ್ವಪತಿ ಗೋಪಾಲಕೃಷ್ಣನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣ.